ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ಮಂಗಳವಾರ ಸಂಜೆಯಿಂದ ಬುಧವಾರ ಬೆಳಗ್ಗೆವರೆಗೂ ಏನೇನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಏನಂದರೆ ಮಳೆ ಜಾಸ್ತಿ ಬರ್ತಿದೆ ಗೈಸ್, ಅದಕ್ಕೋಸ್ಕರ ಒಂದು ಮಸಾಲ ಟೀ ಮಾಡೋದನ್ನ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಒಂದು ಮಸಾಲ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಇವಾಗ ಕಿಚನಿಗೆ ಬಂದು ಒಂದು ಮಸಾಲ ಟೀನೂ ಕೂಡ ಮಾಡ್ಕೋತಾ ಇದ್ದೀನಿ. ಬನ್ನಿ ರೆಸಿಪಿನ ಶೇರ್ ಮಾಡ್ಕೊತೀನಿ.
ಹಾಲನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕಬೇಕು. ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಟೀ ಪುಡಿ, ಒಂದೆರಡು ಲವಂಗ, ಏಲಕ್ಕಿ, ಒಣ ಶುಂಠಿ. ಒಂದು ಹತ್ತು ನಿಮಿಷ ಬೇಯಿಸಿದರೆ ರೆಡಿ ಆಯಿತು ಗಾಯ್ಸ್. ಚೆನ್ನಾಗಿ ಕುದಿ ಬರಲಿ. ಜೋರಾಗಿ ಉರಿ ಕೊಟ್ಬಿಟ್ರೆ ಸೀದಾಗ್ಬಿಡುತ್ತೆ. ಸೊ ಸ್ವಲ್ಪ ಸಿಮ್ ಉರಿಟ್ಟು ಬೇಯಿಸ್ಕೊಳ್ಳೋಣ.
ಅಂದರೆ ಮಳೆ ಮಳೆ ಬರ್ತಿರುವಾಗ ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಒಂದು ಸ್ವಲ್ಪ ಕೋಲ್ಡ್ ಎಲ್ಲ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಟೀನ ಟ್ರೈ ಮಾಡಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡಿ, ಇವಾಗ ಟೀ ಕೂಡ ಕುದ್ದಿದ್ದಾಯಿತು. ಆಲ್ಮೋಸ್ಟ್ ಅಲ್ಲೆಲ್ಲ ಟೀ ಮಾಡೋಕ್ಕೆ ಬರುತ್ತೆ, ಇದೇನು ಸ್ಪೆಷಲಪ್ಪ ಅಂತ ಅನ್ಕೊಬೇಡಿ. ನಾನು ಯಾವ ರೀತಿ ಟೀ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಕಮೆಂಟ್ಸ್ಗಳು ಬರ್ತಿದ್ದಾವೆ, ಏನಂತ ಅಂದರೆ ಅಂದರೆ ಇವು ವೀಡಿಯೋಸಲ್ಲಿ ಬಂದು ಕಮೆಂಟ್ಸ್ ಮಾಡಲ್ಲ, ಹೊರಗಡೆನೇ ಕಮೆಂಟ್ ಹಾಕ್ತಾರೆ. ನೋಡಿದಾಗ ಎಲ್ಲವ ಅಯ್ಯೋ ಏನು ಸೀಮಿಲ್ದ ಅಡುಗೆ ಮಾಡ್ತೀಯ ಅಂತ ಯೂಟ್ಯೂಬಿಗೆ ಹಾಕ್ತೀಯ, ಅಡುಗೆ ಫೇ ಸೀಮಿಲ್ದ ಕೆಲಸ ಮಾಡ್ತೀಯ ಅಂತ ಯೂಟ್ಯೂಬಿಗೆ ಹಾಕ್ತೀಯ ಅಂತ ನನ್ನ ಇದಕ್ಕೋಸ್ಕರನೇ ಹಾಕ್ತಿದ್ದೀನಿ ಅಂತ ಅವ್ರಿಗೆ ಅರ್ಥನೇ ಮಾಡ್ಕೊಳಕ್ಕಾಗೋದು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಬಟ್ ಏನು ಮಾಡೋದು. ಬನ್ನಿ ಇವಾಗ ಟೀ ಕೂಡ ಬಸ್ ಬಸ್ತು. ಇವಾಗ ನನ್ನ ಮಗಳು ಬಂದಳು ಅಷ್ಟೊತ್ತಿಗೆ. ಅವಳು ಬಂದಾಗ ಅವಳು ಕೂಡ ಇವಾಗ ಟೀ ಮಾಡ್ತೀನಿ ಅಂದೆ, ಸರಿ ಅಂದಳು. ಅವಳು ಕೂಡ ಟೀ ಕುಡಿದು ನಾವು ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊಂಡು ಇಬ್ಬರು ಕೂಡ ಟೀ ಕುಡಿದು ಮಿಕ್ಕಿದ ಕೆಲಸ ಏನಿದೆ ಅದನ್ನು ಕೂಡ ಇವಾಗ ಮಾಡ್ಕೋಬೇಕು. ಅವಳು ಟೀ ಕುಡಿದ್ಬಿಟ್ಟು ಓದ್ಕೊಳ್ಳೋಕ್ಕೆ ಅಂತ ಹೋಗ್ತಾಳೆ.
ಹೆಣ್ಮಕ್ಳು ಏನು ಅಂದರೆ ಅಮ್ಮನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟು, ಗಂಡು ಮಕ್ಳು ಏನು ಅಂದರೆ ಜಾಸ್ತಿ ಅಪ್ಪನ ಜೊತೆ ಅಟ್ಯಾಚ್ಮೆಂಟು. ಹೆಣ್ಮಕ್ಳು ಏನಂದರೆ ಅಮ್ಮನ ಜೊತೆ ಶೇರ್ ಮಾಡ್ಕೋತವೆ, ಆದರೆ ಅಪ್ಪನ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಶೇರ್ ಮಾಡ್ಕೊತವೆ, ಬಟ್ ಪ ತೀರಾ ಪರ್ಸನೆಲ್ಲ ಶೇರ್ ಮಾಡ್ಕೊಳ್ಳೋದಿಲ್ಲ. ಹಂಗಾಗಿ ಅಮ್ಮ ಮಕ್ಕಳು ಜಾಸ್ತಿ ಯಾವಾಗಲೂ ಫ್ರೆಂಡ್ಲಿಯಾಗಿರ್ತೀವಿ ಇರ್ ಇರ್ತೀವಿ. ಮತ್ತು ಕಿತ್ತಾಡೋದು ನಾವೇ, ಮತ್ತು ಒಂದಾಗೋದು ನಾವೇ, ಮತ್ತು ಬೈಯೋದು ನಾನು ಬೈತೀನಿ, ಅವಳು ಬೈತಾಳೆ, ಮತ್ತು ಫ್ರೆಂಡ್ಸ್ ಥರ ಇರ್ತೀವಿ. ನಮ್ಮ ಮನೆಯವ್ರು ಹಂಗೆ ಅಂತಿರ್ತಾರೆ, ಐದು ನಿಮಿಷ ಕಿತ್ತಾಡ್ತೀರ, ಐದು ನಿಮಿಷ ನಾ ಒಂದಾಗಿರ್ತೀರ, ನಿಮ್ಮ ಇದಕ್ಕೆ ಬಂದುಬಿಟ್ರೆ ನಾನು ದೂರ ಆಗಬೇಕಾಗುತ್ತೆ ಅಂತ ಅಂತಾರೆ. ಇವಾಗ ಬನ್ನಿ, ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಒಂದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಒಣಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇಂಗನ್ನು ಹಾಕಿ ತರಿ ತರಿಯಾಗಿ ಅದನ್ನು ರುಬ್ಕೋಬೇಕು. ಒರಳು ಕಲ್ಲಾದ ಒರಳು ಕಲ್ಲಲ್ಲಾದರೂ ರುಬ್ಕೋಬೋದು ಅಥವಾ ಮಿಕ್ಸಿನೆಲ್ಲ ರುಬ್ಕೋಬೋದು. ನಾನು ಮಿಕ್ಸಿಲೇ ರುಬ್ಕೊಂಡೆ, ಕರೆಂಟ್ ಇತ್ತಲ್ವ, ಸೊ ಅದಕ್ಕೋಸ್ಕರ ಒರಳು ಕಲ್ಲನ್ನ ಇನ್ನೊಂದು ಸಲ ತೊಳಿಬೇಕು, ಅದನ್ನು ಅಕ್ಕಿ ಹಾಕಿ ರುಬ್ಬಿಸ್ಬಿಟ್ಟು ರೆಡಿ ಮಾಡಬೇಕು ಇನ್ನೊಂದು ಸಲ. ಅದಕ್ಕೋಸ್ಕರ ಇವಾಗ ನಾನು ಮಿಕ್ಸಿಲೇ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿನ ಒಲೆ ಮೇಲಿಟ್ಟು ಬಾಣಲಿ ಕಾದ್ಮೇಲೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕೂಡಕ್ಕಾದ್ಮೇಲೆ ಕಡಲೆಬೇಳೆ, ಕಡಲೆ ಬೀಜ, ಹಾಗೆ ಉದ್ದಿನ ಬೇಳೆನ ಹಾಕಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡು, ಫ್ರೈ ಮಾಡಿದ್ದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಎಲ್ಲ ಹಾಕಿ ಹಸಿ ವಾಸನೆವರೆಗೂ ಅದನ್ನು ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದಾದಮೇಲೆ ಅನ್ನನ ಮಿಕ್ಸ್ ಮಾಡಿಬಿಟ್ಟು ಅನ್ನಕ್ಕೆ ಅನ್ನದ ಜೊತೆಲೆ ಸ್ವಲ್ಪ ಉಪ್ಪಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಕೊತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಗೈಸ್ ಒರಳು ಕಲ್ಲು ಚಿತ್ರಾನ್ನ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ ಜೊತೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಇವತ್ತು ಚಟ್ನಿ ಮಾಡಿ ಬಾಕ್ಸಿಗೆ ಹಾಕ್ಕೊಡ್ಲಿಲ್ಲ, ಏಕೆಂದರೆ ಮಧ್ಯಾಹ್ನದ ಹೊತ್ತಿಗೆ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅವಳು ಹೋದ್ಮೇಲೆ ನಾವು ಚಟ್ನಿ ಮಾಡ್ಕೊಂಡು ತಿಂದಿದ್ದಾಯಿತು. ಟಿಫನ್ ಎಲ್ಲ ತಿಂದಿದ್ದಾದಮೇಲೆ ವಾ ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಬಟ್ಟೆ ಕೂಡ ಮಿಷಿನ್ಗೆ ಹಾಕಿ ಆಮೇಲೆ ಫ್ರೀ ಆಗಿದ್ದಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಲೈವ್ ವಾಯ್ಸ್ ಕೊಡೋಕ್ಕೋದ್ರೆ ಟಿ ವಿನ ಹಾಕಿದ್ರು ನಮ್ಮನೆ ಬೆಳ ಬೆಳಗ್ಗೆನೆ. ಸೊ ಅದಕ್ಕೋಸ್ಕರ ಲೈವ್ ವಾಯ್ಸ್ ಲೈವ್ ಆಗಿ ವಾಯ್ಸ್ನ ಕೊಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆಯಿಂದ ರೈನ್ ಕೂಡ ಇತ್ತು, ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಒಂದು ರಂಗೋಲಿ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೀಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ.
ರಾತ್ರಿ ಸ್ವಲ್ಪ ಪಾತ್ರೆ ತೊಳೆದಿರಲಿಲ್ಲ, ಹಂಗೆ ಇತ್ತು. ಸ್ವಲ್ಪ ಚಳಿ, ತುಂಬ ಕೋಲ್ಡ್ ಇತ್ತು, ತಣ್ಣೀರು ಬರ್ತಾಯಿದ್ದವು, ಬಿಸಿನೀರು ಬರ್ತಿತ್ತು, ಅದಕ್ಕೋಸ್ಕರ ನಾನು ಪಾತ್ರೆ ತೊಳೆಯಲಿಲ್ಲ. ಇವಾಗ ಮಕ್ಕಳು ಕಾಲೇಜಿಗೆಲ್ಲ ಹೋದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಬಂದ್ಬಿಟ್ಟು ಇವಾಗ ಪಾತ್ರೆ ಕೂಡ ಕ್ಲೀನ್ ಮಾಡಿರ್ತಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಸ್ವಲ್ಪ ನಾವು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all.